ಅಮಿತ್ ಶಾ ಅವರೇ, ನಿಮ್ಮ ಮಾತಿನ ಮಾತನ್ನ ಸಾಬೀತು ಮಾಡಿ. ನೀವು ಹೇಳಿದ್ದು ನಿಜವೇ ಆಗಿದ್ರೆ ನಾನು ರಾಜಕೀಯ ನಿವೃತ್ತಿ ಪಡೆದುಕೊಳ್ತೇನೆ. ಕೇಂದ್ರ ಸಚಿವ ಅಮಿತ್ ಶಾಗೆ ಸಿಎಂ ಸಿದ್ದರಾಮಯ್ಯ ಸವಾಲ್ ಹಾಕಿದ್ದಾರೆ. ಬರ ಪರಿಹಾರ ಕುರಿತ ಹೇಳಿಕೆಗೆ ಸಿಎಂ ಸಿದ್ದರಾಮಯ್ಯ ತಿರುಗೇಟನ್ನ ನೀಡಿದ್ದಾರೆ. ಮೂರು ತಿಂಗಳು ತಡವಾಗಿ ಬರ ಪರಿಹಾರ ಫೈಲ್ ಕಳಿಸಿದ್ರು ಅಂತ ಹೇಳಿ ಅಮಿತ್ ಶಾ ಅವರು ಹೇಳಿದ್ರು. ಅಮಿತ್ ಶಾ ಸುಳ್ಳುಗಳ ಮೂಲಕ ಪ್ರಚಾರವನ್ನ ಶುರು ಮಾಡಿದ್ದಾರೆ. ನೂರ ತೊಂಬತ್ತೈದು ತಾಲೂಕುಗಳನ್ನ ಬರಪೀಡಿತ ಅಂತ ಘೋಷಿಸಲಾಗಿತ್ತು. ನಾಲ್ಕು ಸಾವಿರದ ಎಂಟುನೂರ ಅರವತ್ತು ಕೋಟಿ ಪರಿಹಾರವನ್ನ ಕೇಳಿ ಸೆಪ್ಟೆಂಬರ್ನಲ್ಲೇ ಮನವಿ ಮಾಡಿದ್ವಿ. ಅಕ್ಟೋಬರ್ನಲ್ಲಿ ಇನ್ನೂರ ಇಪ್ಪತ್ಮೂರು ತಾಲೂಕು ಬರ ಅಂತ ಹೇಳಿ ಘೋಷಿಸಿ ಹದಿನೆಂಟು ಸಾವಿರದ ನೂರ ಎಪ್ಪತ್ತೊಂದು ಕೋಟಿಯನ್ನ ಕೇಳಿದ್ವಿ. ನವೆಂಬರ್ನಲ್ಲಿ ನಾನೇ ಮನವಿ ಪತ್ರವನ್ನ ಬರೆದಿದ್ದೆ, ಖುದ್ದು ಭೇಟಿ ಕೂಡ ಆಗಿದ್ದೆ. ನೀವು ಕೊಟ್ಟಂತಹ ಒಂದು ವಾರದ ಆಶ್ವಾಸನೆ ಏನಾಯ್ತು ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯ ಪ್ರಶ್ನೆಯನ್ನ ಮಾಡಿದ್ದಾರೆ.
ಕೊಟ್ಟ ಮೇಲೆ ಅಕ್ಟೋಬರ್ನಲ್ಲಿ ಸೆಂಟ್ರಲ್ ಟೀಮ್ ಬಂದಿದೆ, ಅವರು ವರದಿ ಕೊಟ್ಟಿದ್ದಾರೆ ಅಕ್ಟೋಬರ್ ಇಪ್ಪತ್ತಿಗೆ. ಅದು ಸುಳ್ಳಾದರೆ ನಾ ರಾಜೀನಾಮೆ ಕೊಟ್ಬಿಡ್ತೀನಿ. ಅವ್ರು ಕೊಡ್ತಾರ? ಹಾಂ, ಅಮಿತ್ ಶಾ ಕೊಡ್ತಾರೇನ್ರಿ? ಕೇಳಿ ಅವ್ರಿಗೆ. ಹ್ಞೂ, let him decide. ನಾವು ಅಕ್ಟೋಬರ್ ತಿಂಗಳಲ್ಲೇ ಮೂರು ಮೆಮೊರಾಂಡಮ್ಗಳು ಕೊಟ್ಟಿದ್ದೀವಿ. ಅದಾದಮೇಲೆ ಸೆಂಟ್ರಲ್ ಟೀಮ್ ಬಂದಿರೋದು. ಸೆಂಟ್ರಲ್ ಟೀಮ್ ಬಂದು ಇನ್ಸ್ಪೆಕ್ಟ್ ಮಾಡಿ ವರದಿ ಕೊಟ್ಟಿದ್ದಾರೆ. ನಾನು ಡಿಸೆಂಬರ್ ತಿಂಗಳಲ್ಲಿ, ಏ ಕೇಳ್ರಿ, ಬರ್ಕೊಳ್ರಿ ಸರಿಯಾಗಿ, ಡಿಸೆಂಬರ್ ಹತ್ತೊಂಬತ್ತನೇ ತಾರೀಕು ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡಿದ್ದೀನಿ. ಇಪ್ಪತ್ತನೇ ತಾರೀಕು ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿದ್ದೀನಿ. ಅವರಿಗೆ ಗಮನಕ್ಕೆ ತಂದಿದ್ದೀನಿ, ಈ ಥರ ವರದಿ ಬಂದಿದೆ, ಮೀಟಿಂಗ್ ಮಾಡಿ ನಮಗೆ ಪರಿಹಾರ ಕೊಡಿ ಅಂತ ಹೇಳಿದ್ದೀನಿ. ಡಿಸೆಂಬರ್ ತಿಂಗಳಾಗಿ ಎಷ್ಟು ದಿನ ಆಯಿತು? ಹಾಂ, ನಾಲ್ಕು ತಿಂಗಳಾಯ್ತಾ ಬಂತು. ಮತ್ತೆ ಕೊಟ್ಟಿಲ್ಲ ಅಂತಂದ್ರೆ ಹೆಂಗೆ ವಿಳಂಬ ಮಾಡಿದ್ರು ಅಂತ? ಹಾಂ, ನಾವು ಎಲ್ಲನೂ ಕೂಡ ಐದು ತಿಂಗಳಿಂದೇನೆ ಮೆಮೊರಾಂಡಮ್ ಕೊಟ್ಟಿದ್ದೀವಿ. ಸುಮಾರು ಆರು ತಿಂಗಳಾಯ್ತಾ ಬಂದಿದೆ. ಈಗ ಆರು ತಿಂಗಳಿಂದ ಪರಿಹಾರ ಕೊಟ್ಟಿಲ್ಲ ಅಂತಂದರೆ ಇವ್ರಿಗೆ what moral right he has? ಸುಳ್ಳು ಹೇಳ.